ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಈರುಳ್ಳಿ ದೋಸೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಇದಕ್ಕೆ ಒಂದು ಪಾವು ಅಕ್ಕಿನ ಮತ್ತು 1 ಸ್ಪೂನ್ ಉದ್ದಿನಬೇಳೆನ ನೈಟೇ ಒಂದು ಮಾರ್ನಿಂಗ್ ನೆನೆ ಇಟ್ಟು ನೈಟಲ್ಲಿ ಮಿಕ್ಸಿ ಮಾಡಿರೋದು. ಒಂದು ಸ್ವಲ್ಪ ರೈಸ್ನು ಮಿಕ್ಸ್ ಮಾಡಿದ್ದೀವಿ ಅರ್ಧ ಪಾವಷ್ಟು. ಈ ಕನ್ಸಿಸ್ಟೆನ್ಸಿಲಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿರಬೇಕು. ಫಸ್ಟು ಮಾರ್ನಿಂಗ್ ನೆನೆ ಇಟ್ಟು ನೈಟು ಮಿಕ್ಸಿ ಮಾಡಿ ರುಬ್ಬಿಟ್ಟು ಇವತ್ತು ಮಾರ್ನಿಂಗ್ ಮಾಡ್ತಾ ಇರೋದು ಇದು ದೋಸೆ. ಇದಕ್ಕೆ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರಬೇಕು. ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಹಸಿಮೆಣ್ಸಿಕಾಯಿ ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ಬೇಕಾಗಿದ್ದರೆ ಖಾರ ಪುಡಿನೂ ಆ್ಯಡ್ ಮಾಡ್ಕೋಬೋದು ಹಸಿಮೆಣ್ಸಿಕಾಯಿ ಇಷ್ಟ ಇಲ್ಲ ಅಂದರೆ. ಈ ರೀತಿ ಹಂಚು ಕಾದಿದ್ಮೇಲೆ ಫಸ್ಟು ನೀಟಾಗಿ ಸ್ವಲ್ಪ ದೋಸೆನ ದಪ್ಪದಲ್ಲಿ ಒಯ್ಕೋಬೇಕು. ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋದು ಎಲ್ಲ ತರಕಾರಿನ ನೀಟಾಗಿ ತೊಳೆದಿಟ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿರೋದು ಉಪ್ಪು ಹಾಕಿ ಈ ರೀತಿಯಾಗಿ ಮೇಲೆ ಸ್ಪ್ರೆಡ್ ಮಾಡಬೇಕು. ಅದರಲ್ಲಿ ಹಿಟ್ಟಲ್ಲೇ ಒಬ್ಬೊಬ್ಬರು ಮಿಕ್ಸ್ ಮಾಡ್ತಾರೆ, ಅದಕ್ಕಿಂತ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರೋದು ದೋಸೆ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿತ್ತು, ಒಮ್ಮೆ ಟ್ರೈ ಮಾಡಿ ನೋಡಿ. Thank you for watching this video.